ವೀಕ್ಷಕರೇ, ಮೇ 10ರಂದು ಬೆಳಿಗ್ಗೆ ಪಾಕಿಸ್ತಾನದ ನಾಲ್ಕು ವಾಯುನೆಲೆಗಳ ಮೇಲೆ ಭಾರತ ಬ್ರಹ್ಮೋಸ್ ಕ್ಷಿಪಣಿಗಳಿಂದ ದಾಳಿ ಮಾಡಿತ್ತು. ಜಾಕೋಬಾಬಾದ್, ಬೋಲಾರಿ, ಕಾರ್ಡು, ರಾವಲ್ಪಿಂಡಿಯ ವಾಯುನೆಲೆಗಳನ್ನು ಅಪ್ಪಳಿಸಿದ ಬ್ರಹ್ಮೋಸ್ ಭಾರಿ ಹಾನಿ ಉಂಟು ಮಾಡಿತ್ತು. ಬ್ರಹ್ಮೋಸ್ ಕ್ಷಿಪಣಿಯ ಅಗಾಧ ಶಕ್ತಿಯನ್ನು ಕಂಡು ಪಾಕಿಸ್ತಾನ ಬೆಚ್ಚಿ ಬಿದ್ದಿತ್ತು. ಪಾಕಿಸ್ತಾನಕ್ಕೆ nuclear command and control centre ಮೇಲೆ ಬ್ರಹ್ಮೋಸ್ ದಾಳಿ ಮಾಡಬಹುದೆಂಬ ಭೀತಿ ಉಂಟಾಗಿತ್ತು. ಇದು ಪಾಕಿಸ್ತಾನದ ಅಣ್ವಸ್ತ್ರಗಳನ್ನು ನಿಯಂತ್ರಿಸುವ ಕೇಂದ್ರವಾಗಿತ್ತು. ಕೂಡಲೇ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರಿಗೆ ಕರೆ ಮಾಡಿದರು. ಭಾರತ ಮತ್ತು ಪಾಕ್ ನಡುವೆ ಯುದ್ಧ ಮುಂದುವರಿಸಲು ನಮಗೇನು ಆಸಕ್ತಿ ಇಲ್ಲ, ಕದನ ವಿರಾಮ ಮಾಡಿಸಿಕೊಡಿ ಎಂದು ಬೇಡಿಕೊಂಡರು. ಭಾರತ ಮತ್ತು ಪಾಕಿಸ್ತಾನ ನಡುವೆ ಮೇ 10ರಂದು ಸಂಜೆ 5 ಗಂಟೆಯಿಂದ ಕದನ ವಿರಾಮ ಘೋಷಣೆಯಾಗಿತ್ತು. ಎರಡು ಅಣ್ವಸ್ತ್ರ ಶಕ್ತ ರಾಷ್ಟ್ರಗಳ ನಡುವೆ ಯುದ್ಧ ನಿಂತಿದ್ದರಿಂದ ಎಲ್ಲವೂ ಸುಖಾಂತ್ಯಗೊಂಡಿತೆಂದು ಭಾವಿಸಲಾಗಿತ್ತು. ಕದನ ವಿರಾಮ ಒಪ್ಪಂದವಾಗಿ ಕೆಲವೇ ಗಂಟೆಗಳಲ್ಲಿ ಶ್ರೀನಗರದಲ್ಲಿ ಭಾರೀ ಸ್ಫೋಟಗಳ ಸದ್ದು ಕೇಳಿಬಂದಿತ್ತು. ಸ್ವಲ್ಪ ಹೊತ್ತಿನಲ್ಲೇ ಶ್ರೀನಗರ ಮತ್ತು ಉಧಾಂಪುರದಲ್ಲಿ ಪಾಕಿಸ್ತಾನದ ಡ್ರೋನ್ ದಾಳಿಗಳನ್ನು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದುರುಳಿಸಿತು. ಕದನ ವಿರಾಮ ಒಪ್ಪಂದವಾದ ಕೆಲವೇ ಗಂಟೆಗಳಲ್ಲಿ ಪಾಕಿಸ್ತಾನ ಡ್ರೋನ್ ದಾಳಿಗಳನ್ನು ಮಾಡಿ ಕದನ ವಿರಾಮ ಉಲ್ಲಂಘಿಸಿತು. ಕದನ ವಿರಾಮ ಘೋಷಣೆಯಾದ ಮೇಲೂ ಪಾಕ್ ಗಡಿಯಿಂದ ಡ್ರೋನ್ಗಳು ಹೇಗೆ ಹಾರಿ ಬಂದವು ಎನ್ನುವುದಕ್ಕೆ ಕಾರಣ ಜನರಲ್ ಅಸೀಂ ಮುನೀರ್. ಪಾಕಿಸ್ತಾನದಲ್ಲಿ ಎರಡು ಶಕ್ತಿ ಕೇಂದ್ರಗಳಿವೆ, ಸಿವಿಲ್ ಮತ್ತು ಮಿಲಿಟರಿ ನಾಯಕತ್ವ. ಸಿವಿಲಿಯನ್ ಸರ್ಕಾರಕ್ಕೆ ಶಹಬಾಜ್ ಶರೀಫ್ ಪ್ರಧಾನಮಂತ್ರಿಯಾಗಿದ್ದರೆ, ಸೇನಾ ಸಿಬ್ಬಂದಿಗೆ ಜನರಲ್ ಅಸೀಂ ಮುನೀರ್ ಮುಖ್ಯಸ್ಥರಾಗಿದ್ದಾರೆ. ಮುನೀರ್ ಸೇನಾ ಜನರಲ್ ಆದಮೇಲೆ ಸರ್ಕಾರ ನೀತಿಗಳ ಮೇಲೆ, ನ್ಯಾಯಾಂಗದ ಮೇಲೆ ಮತ್ತು ಚುನಾವಣೆಗಳ ಮೇಲೆ ಕೂಡ ಪ್ರಭಾವ ಬೀರಿದ್ದರು. ಚುನಾವಣೆಯ ಅಕ್ರಮ, ವಿರೋಧ ಪಕ್ಷ ಮುಖಂಡ ಇಮ್ರಾನ್ ಖಾನ್ ಅವರನ್ನು ಜೈಲಿಗೆ ಹಾಕಿಸಿದ್ದು ಮತ್ತು ನಾಗರಿಕರನ್ನು ಮಿಲಿಟರಿ ಕೋರ್ಟ್ನಲ್ಲಿ ವಿಚಾರಣೆಗೆ ಒಳಪಡಿಸುವ ಪಾಕ್ ಸುಪ್ರೀಂ ಕೋರ್ಟ್ ಆದೇಶ ಎಲ್ಲವೂ ಭಿನ್ನಮತವನ್ನು ಹತ್ತಿಕ್ಕುವ ಮುನೀರ್ ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸಿತ್ತು. ಪಾಕಿಸ್ತಾನ ಸೇನೆ, ಏರ್ಫೋರ್ಸ್ ಮತ್ತು ನೇವಿ ಎಲ್ಲವೂ ಅಸೀಂ ಮುನೀರ್ ಮುಷ್ಟಿಯಲ್ಲಿದ್ದು, ರಕ್ಷಣಾ ಸಚಿವರು ನಾಮಕಾವಸ್ಥೆಯಾಗಿರ್ತಾರೆ. ಹೀಗಾಗಿ ಕದನ ವಿರಾಮಕ್ಕೆ ಪ್ರಧಾನಿ ಶಹಬಾಜ್ ಶರೀಫ್ ಒಪ್ಪಿಗೆ ಸೂಚಿಸಿದ್ದರೂ ಕೂಡ ಮುನೀರ್ಗೆ ಒಪ್ಪಿಗೆ ಇರಲಿಲ್ಲ. ಭಾರತದ ವಿರುದ್ಧ ಒಡಲಲ್ಲೇ ವಿಷ ತುಂಬಿಕೊಂಡಿರುವ ಮುನೀರ್ ಸಭೆಯೊಂದರಲ್ಲಿ ವಿಷ ಕಕ್ಕಿದ ಬಳಿಕ ಪಹಲ್ಗಾಮ್ ದಾಳಿ ನಡೆದಿತ್ತು. ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಅವನೇ ಎಂದು ಹೇಳಲಾಗ್ತಿದೆ. ಇಂದು ರಾತ್ರಿ ಕೂಡ ಯಥಾಪ್ರಕಾರ ಕದನ ವಿರಾಮ ಉಲ್ಲಂಘಿಸಿ ಡ್ರೋನ್ ದಾಳಿ ನಡೆದರೆ ಭಾರತ ಸೇನಾಪಡೆ ಆಪರೇಷನ್ ಸಿಂಧೂರಕ್ಕೆ ಮತ್ತೆ ಚಾಲನೆ ನೀಡಿದರೂ ನೀಡಬಹುದು. ಭಾರತ ಪಾಕಿಸ್ತಾನದ ನಡುವೆ ಯುದ್ಧವು ದಿಢೀರನೆ ನಿಂತು ಹೋಗುತ್ತೆಂದು ಯಾರೂ ಭಾವಿಸಿರಲಿಲ್ಲ. ಭಾರತ ಪಾಕಿಸ್ತಾನದ ಡಿಜಿಎಂಒಗಳು ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ದರಿಂದ ಎರಡೂ ರಾಷ್ಟ್ರಗಳ ನಡುವೆ ಯುದ್ಧ ನಿಂತು ಹೋಗಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯುತ್ತಿದ್ದ ಯುದ್ಧಕ್ಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಡಿವಾಣ ಹಾಕಿರುವುದಾಗಿ ತಿಳಿಸಿದ್ದಾರೆ. ತೀವ್ರ ಸ್ವರೂಪಕ್ಕೆ ತಿರುಗಿದ್ದ ಯುದ್ಧವನ್ನು ನಿಲ್ಲಿಸಲು ತಾವು ಮಧ್ಯಸ್ಥಿಕೆ ವಹಿಸಿದ್ದಾಗಿ ಡೊನಾಲ್ಡ್ ಟ್ರಂಪ್ ಹೇಳಿದರು. ಟ್ರಂಪ್ ಈ ಕುರಿತು ಸಾಮಾಜಿಕ ಜಾಲತಾಣವೊಂದರಲ್ಲಿ ಟ್ವೀಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ಎರಡೂ ರಾಷ್ಟ್ರಗಳ ಜೊತೆ ಸುದೀರ್ಘ ಕಾಲ ಮಾತನಾಡಿದ ಬಳಿಕ ತಕ್ಷಣದ ಕದನ ವಿರಾಮಕ್ಕೆ ಎರಡೂ ರಾಷ್ಟ್ರಗಳು ಒಪ್ಪಿಗೆ ಸೂಚಿಸಿವೆ ಎಂದು ಅವರು ಹೇಳಿದ್ದರು.
ಉಭಯ ರಾಷ್ಟ್ರಗಳ ನಡುವಿನ ಸಂಘರ್ಷದಲ್ಲಿ ತಾವು ಮಧ್ಯಪ್ರವೇಶಿಸುವುದಿಲ್ಲವೆಂದು ಟ್ರಂಪ್ ಮೊದಲಿಗೆ ನಿರ್ಧರಿಸಿದ್ದರು. ಆದರೆ ಶಹಬಾಜ್ ಶರೀಫ್ ಅವರು ನಿನ್ನೆ ಟ್ರಂಪ್ ಅವರಿಗೆ ಕರೆ ಮಾಡಿ ಕದನ ವಿರಾಮಕ್ಕೆ ಸಿದ್ಧವಿದ್ದು, ಯುದ್ಧ ನಿಲ್ಲಿಸಲು ಮಧ್ಯಸ್ಥಿಕೆ ವಹಿಸುವಂತೆ ಮನವಿ ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ಟ್ರಂಪ್ ನಿನ್ನೆ ರಾತ್ರಿ ಶಹಬಾಜ್ ಶರೀಫ್ ಮತ್ತು ಪ್ರಧಾನಿ ಮೋದಿ ಅವರಿಗೆ ಕರೆ ಮಾಡಿ ಸುದೀರ್ಘ ಸಮಯ ಮಾತನಾಡಿದ್ದರು. ಕಾಮನ್ ಸೆನ್ಸ್ ಮತ್ತು ಇಂಟೆಲಿಜೆನ್ಸ್ ಉಪಯೋಗಿಸಿ ಎರಡೂ ರಾಷ್ಟ್ರಗಳು ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ. ಅಭಿನಂದನೆಗಳು ಎಂದು ಟ್ರಂಪ್ ಟ್ವೀಟ್ ಮಾಡಿದ್ದಾರೆ. ಭಾರತವು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದನೆ ವಿರುದ್ಧ ಸೈನ್ಯವನ್ನು ಸಜ್ಜುಗೊಳಿಸಿ ಪಾಕಿಸ್ತಾನದ ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿ ಮಾಡಿತ್ತು. ಇದಕ್ಕೆ ಪಾಕಿಸ್ತಾನ ಮರುದಿನವೇ ಪ್ರತಿದಾಳಿ ಮಾಡಿದ್ದರಿಂದ ಯುದ್ಧ ಎಸ್ಕಲೇಟ್ ಆಗಿತ್ತು ಎಂದು ಭಾರತ ಪ್ರತಿಪಾದಿಸಿದೆ. ಇನ್ನು ಮುಂದೆ ಭಾರತದಲ್ಲಿ ಯಾವುದೇ ರೀತಿಯ ಭಯೋತ್ಪಾದನೆ ಕೃತ್ಯಗಳು ನಡೆದರೂ ಅದನ್ನು ಯುದ್ಧದ ಕೃತ್ಯವೆಂದೇ ಪರಿಗಣಿಸುವುದಾಗಿ ಭಾರತವು ಎಚ್ಚರಿಸಿದೆ. ಪಾಕಿಸ್ತಾನದ ಏರ್ ಬೇಸ್ಗಳ ಮೇಲೆ ದಾಳಿ ಮಾಡಿ ಪುಡಿಗಟ್ಟಿದ ಬಳಿಕ ಪಾಕಿಸ್ತಾನ ಗಾಬರಿಯಾಗಿತ್ತು. ಏಕೆಂದರೆ ಭಾರತದ ವಿರುದ್ಧ ಪ್ರತಿರೋಧಿಸುವ ಶಕ್ತಿಯನ್ನು ಪಾಕಿಸ್ತಾನ ಕಳೆದುಕೊಂಡಿತ್ತು. ಯುದ್ಧ ವಿರಾಮ ಘೋಷಿಸುವಂತೆ ಟ್ರಂಪ್ ಒತ್ತಡ ಹೇರಿದ ಬಳಿಕ ಎರಡೂ ರಾಷ್ಟ್ರಗಳ ಡಿಜಿಎಂಒಗಳು ಮೇ 12ರಂದು ಭೇಟಿ ಮಾಡಿ ಸಂಧಾನದ ಮಾತುಕತೆ ನಡೆಸಲಿದ್ದಾರೆ. ಎರಡು ಅಣ್ವಸ್ತ್ರಶಕ್ತ ರಾಷ್ಟ್ರಗಳ ನಡುವೆ ಯುದ್ಧದಿಂದ ಇಡೀ ಜಗತ್ತಿನಲ್ಲಿ ಭೀತಿ ಆವರಿಸಿಕೊಂಡಿತ್ತು. ವೀಕ್ಷಕರೇ, ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.